ಸ್ನೇಹಿತರೆ, ನೆಕ್ಸ್ಟ್ ಬರ್ತೀನಿ. ಸಬ್ಕಾನ್ಷಿಯಸ್ ಮೈಂಡ್ಗೆ discipline is very important. Goals ಇದೆ, ಗೋಲ್ಸನ್ನು ನೀವು ತಲುಪಬೇಕು ಅಂದರೆ ಅದಕ್ಕೆ ಮಧ್ಯೆ ಇರೋ bridge discipline. Once you break the discipline, complete collapse. ಆ ಮೆಟ್ಟಿಲುಗಳು ಹತ್ತಾ ಇದ್ದೀರಲ್ಲ, ಒಂದು ಚೂರು ಎಡವಿದ್ರೆ ಕಂಪ್ಲೀಟ್ ವಾಪಸ್ ಬಂದು ಕೆಳಗೆ ಬಿದ್ದಿರ್ತೀರ, ಮಧ್ಯದಲ್ಲಿ ನಿಲ್ಲೋದಿಲ್ಲ ನೀವು. That's why ಶಿಸ್ತು ತುಂಬ ಇಂಪಾರ್ಟೆಂಟ್. ಶಿಸ್ತು ಅಂತ ಅಂದರೆ ನೀಟಾಗಿ ತಲೆ ಸ್ನಾನ ಮಾಡಿಕೊಂಡು, ನೀಟಾಗಿ ಡ್ರೆಸ್ ಹಾಕ್ಕೊಂಡು, ನೀಟಾಗಿ ನಿಂತ್ಕೊಳ್ಳೋದು, ನೀಟಾಗಿ ಮೇಕಪ್ ಮಾಡ್ಕೊಳ್ಳೋದು, that is not discipline. Discipline ಅನ್ನೋದು ದೊಡ್ಡ ಅರ್ಥದಲ್ಲಿದೆ. ಅದು physical discipline, emotional discipline, mental discipline and attitude, ಎಲ್ಲ ಥರದಲ್ಲೂ ಶಿಸ್ತುಗಳನ್ನು ಕಾಪಾಡ್ಕೋತಾ ಬರಬೇಕು. ಒಂದು ಎಕ್ಸಾಂಪಲ್ ಕೊಡೋದಾದರೆ, ರೈಲ್ವೆ ಟ್ರ್ಯಾಕ್ ಗೊತ್ತಿದೆ ನಿಮಗೆ. ರೈಲ್ವೆ ಟ್ರ್ಯಾಕ್ ಒಳಗಡೆ ಒಂದು ರೈಲು ಎಷ್ಟು ಸ್ಪೀಡಲ್ಲಿ ಬೇಕಾದರೂ ಹೋಗಲಿ, ಅದು ಟ್ರ್ಯಾಕ್ ಒಳಗಡೆನೇ ಇರಬೇಕು. ಎಷ್ಟು ಸ್ಪೀಡಲ್ಲಿ ಹೋದರೂ ತಾನು ತಲುಪಬೇಕಾದ ಸ್ಥಳವನ್ನು ಬೇಗ ತಲುಪಿ ಯಶಸ್ಸು ಕಾಣುತ್ತೆ. ಅದೇ ರೈಲು ಟ್ರ್ಯಾಕನ್ನು ಬಿಟ್ಟು ಮುಂದುವರಿತು ಅಂದರೆ ದೊಡ್ಡ ದುರಂತ ಆಗತ್ತೆ. ಬೀಚಲ್ಲಿ ನೀರು ಕಾಲಿನವರೆಗೂ ಬರ್ತಾ ಇದ್ದಾಗ ನಾವು ನೀರಿನಲ್ಲಿ ಕಾಲಿಟ್ಟು ಇಟ್ಟು ಎಂಜಾಯ್ ಮಾಡ್ತೀವಿ. ಅದೇ ನೀರು ರೌದ್ರಾವತಾರಿ ಸುನಾಮಿ ಆಯಿತು ಅಂದರೆ ಮುಳುಗೋಗ್ಬಿಡ್ತೀವಿ. ಪೊಲೀಸ್ ನಾಯಿಗಳ ಕತೆ ಗೊತ್ತಿರುತ್ತೆ ನಿಮಗೆ. ಪೊಲೀಸ್ ನಾಯಿಗಳನ್ನು ಎಲ್ಲೇ ಬಿ ಚೈನ್ ಬಿಟ್ಟರೂ ಕೂಡ ಅವು ಆ ಏನು ಬಾಸ್ ಇರ್ತಾನೆ ಅವನ ಜೊತೆಗೆ ಇರತ್ತೆ ಬಿಟ್ಟರೆ ಎಲ್ಲೆಲ್ಲೋ ಹೋಗಲ್ಲ. ಅದೇ ನಾವೆಲ್ಲೋ ಬೀದಿ ನಾಯಿ ತಂದು ಒಂದಿನ ಚೈನ್ ಹಾಕ್ಕೊಂಡು ಅದು ಚೈನ್ ಬಿಡ್ರಿ, ಅದು ಎಲ್ಲೆಲ್ಲೋ ಹೋಗೋಕೆ ಸ್ಟಾರ್ಟ್ ಮಾಡುತ್ತೆ. ಇದರ ಅರ್ಥ ನಿಮಗೆ ಆಯ್ತು ಅನ್ಕೋತೀನಿ. ತನ್ನ ಡಿಸಿಪ್ಲಿನನ್ನು ಕ್ರಾಸ್ ಮಾಡ್ತು ಅಂದರೆ ಟ್ರೈನ್ ಕೊಲ್ಯಾಪ್ಸ್ ಆಗತ್ತೆ. ಡಿಸಿಪ್ಲಿನ್ನ ಕ್ರಾಸ್ ಮಾಡ್ತಂದರೆ ಸುನಾಮಿ ಬಂದು ದುರಂತ ಆಗತ್ತೆ. ನಾಯಿಗೆ ಡಿಸಿಪ್ಲಿನ್ ಮಾಡಿದರೆ ಮಾತು ಕೇಳುತ್ತೆ ಅಂದಮೇಲೆ ಮನಸ್ಸಿಗೆ ಡಿಸಿಪ್ಲಿನ್ ಮಾಡಿದ್ಮೇಲೆ ನಾವೆಷ್ಟು ಸಕ್ಸಸ್ ಕಡೆ ಹೋಗ್ಬೋದು. ಹಾಗಾಗಿ ದಿನಚರಿಯ ಪಾಲನೆ ಮಾಡಲೇಬೇಕು. ಎವ್ರಿ ಡೇ ರೈಟ್ ಟೈಮಿಗೆ ವೇಕಪ್, ರೈಟ್ ಟೈಮ್ಗೆ ವರ್ಕೌಟ್, ರೈಟ್ ಟೈಮ್ಗೆ ರೀಡಿಂಗ್, ರೈಟ್ ಟೈಮ್ಗೆ ಈಟಿಂಗ್. ತಿನ್ನೋದ್ರಲ್ಲೂ ಕೂಡ ಇಂಡಿಸಿಪ್ಲಿನ್ ತುಂಬ ಬಂದು ನಮ್ಮ ಯೂತ್ಸ್ ಅನ್ಹೆಲ್ದಿ ಆಗೋಗಿರೋದು ಏನಕ್ಕೆ ಅಂದರೆ ತಿನ್ನೋ ಡಿಸಿಪ್ಲಿನೇ ಗೊತ್ತಿಲ್ಲ. ರೈಟ್ ಟೈಮ್ಗೆ ತಿನ್ನಿರಿ. ರೈಟ್ ಟೈಮ್ ಅಂದರೆ ಅಟ್ಲೀಸ್ಟ್ ಒಂಬತ್ತು ಒಂಬತ್ತುವರೆ ಒಳಗೆ ಟಿಫನ್ ಆಗಬೇಕು, ನೈನ್ ನೈನ್ ತರ್ಟಿ. ನಮ್ಮ ಹೆಣ್ಮಕ್ಳುಗಳು ಮನೆ ಇರೋ ಬರೋ ಕೆಲಸ ಎಲ್ಲ ಮುಗಿಸ್ಕೊಂಡು ಅವ್ರು ತಿಂಡಿ ತಿನ್ನೋದು ಮಧ್ಯಾಹ್ನ ಊಟದ ಟೈಮಿಗೆ ತಿಂತಾ ಇರ್ತಾರೆ. ಮಧ್ಯಾಹ್ನ ಊಟದ ಟೈಮಿಗೆ ತಿನ್ನುವ ತಿಂಡಿನ ಅದು ಬ್ರೇಕ್ಫಾಸ್ಟ್ ಅಂತ ಕರಿಬೇಕಾ, ಲಂಚ್ ಅಂತ ಕರಿಬೇಕಾ, ಕನ್ಫ್ಯೂಸ್ ಆಗುತ್ತೆ ನಿಮಗೆ. That's called brunch ಅನ್ಬೇಕಾ ಅಂತ. Breakfast cum lunch is called brunch. ಭಾಳಷ್ಟು ಭಾರತದ ಮನೆಗಳಲ್ಲಿ ಹೆಣ್ಮಕ್ಳು ಬ್ರಂಚ್ ಮಾಡ್ತಾ ಇದ್ದೀರಾ, ಅದಾಗಬಾರ್ದು. ನಿಮ್ಮ ಅರ್ಧ ದೇಹ ಕುಸಿದೋಗಿದೆ. ರಾತ್ರಿ ಹತ್ತು ಗಂಟೆಗೆ ತಿಂದಿರ್ತೀರಾ, ಬೆಳಿಗ್ಗೆ ಹತ್ತು ಗಂಟೆ ಅಂದರೆ ಟ್ವೆಲ್ ಅವರ್ಸ್ ಗ್ಯಾಪ್ ಆಗಿದೆ, ಅದು ಅಲ್ಲೇ ದೊಡ್ಡ ಗ್ಯಾಪ್ ಆಗೋಗಿದೆ ಆಲ್ರೆಡಿ. ಅದನ್ನು ಮತ್ತೆ ಎರಡು ಮೂರು ಗಂಟೆ ಪೋಸ್ಟ್ಪೋನ್ ನೀವು ಮಾಡ್ತೀರಾ ಅಂದರೆ ನಿಮ್ಮನ್ನು ನೀವು ಅರ್ಧ ಕೊಲ್ತಾ ಇದ್ದೀರಾ ಅಂತ ಅರ್ಥ, ಅದು ಕೊಲ್ಯಾಪ್ಸ್ ಮಾಡ್ತಾ ಇದ್ದೀರಾ ಅಂತ. So right time breakfast, right time lunch, right time dinner, right time ಈವ್ನಿಂಗಲ್ಲಿ snacks ಬೇಕಾ, ಹಸಿ ಹಸಿವಾಗ್ತಾ ಇದೆಯಾ ಸ್ವಲ್ಪ ಸ್ನ್ಯಾಕ್ಸ್, ರೈಟ್ ಸ್ನ್ಯಾಕ್ಸ್ಗಳು, ರೈಟ್ ಡ್ರಿಂಕ್ಸ್. ರೈಟ್ ಡ್ರಿಂಕ್ಸ್ ಅಂದರೆ ಮತ್ತೆ ನೀವು bar and restaurant drinks think ಮಾಡೋದಲ್ಲ, ಎಳ್ನೀರು ಕುಡಿಲ್ಲ, ಜ್ಯೂಸ್ ಕುಡಿಲ್ಲ, ಈ ಥರದಲ್ಲಿ ಏನು ಕುಡಿಬೇಕು ನಾನು, ಏನು ಕುಡಿಬಾರ್ದು, ಈ ಥರದ ಆ್ಯಟಿಟ್ಯೂಡ್, ಡಿಸಿಪ್ಲಿನ್ ಇನ್ ಫುಡ್.
ಡಿಸಿಪ್ಲಿನ್ ಇನ್ ಸ್ಲೀಪ್, ನಿದ್ದೆ ಮಾಡೋದು ಅಷ್ಟೇ, ಬೆಕ್ಕ ಬಿಟ್ಟೆ ನಿದ್ದೆ ಮಾಡೋದಲ್ಲ. ನಿದ್ದೆ ಇದೆಯಲ್ಲ, ಅದನ್ನು ಹೆಲ್ದಿ ಅಂತ ಕರೆಯೋದು ವಿದೇಶಿ ಸಂಸ್ಕಾರದಲ್ಲಿ ಎಂಟು ಗಂಟೆ ಅಂತಾರೆ. ಬಟ್ ಭಾರತೀಯ ಎನ್ವೈರ್ಮೆಂಟ್, ಭಾರತದ ಉಷ್ಣವಲಯ, ಭಾರತದ ಸಂಸ್ಕೃತಿ ಪ್ರಕಾರ ಇಲ್ಲಿ ಟ್ಯೂನಪ್ ಮತ್ತು ಇಲ್ಲಿ ನಮ್ಮ ದೇಹ, ನಾವು ತಿನ್ನೋ ಆಹಾರ, ಸೆವೆನ್ ಅವರ್ಸ್ is enough. ಏಳು ಗಂಟೆ ಸಾಕಾಗತ್ತೆ. ಏಳು ಗಂಟೆಗಿಂತ ತುಂಬ ಕಡಿಮೆ ಆದರೂ that's not good. ಐದು ನಾಲ್ಕು ಆದರೆ ಅದು ಒಳ್ಳೇದಲ್ಲ. ಐದು ಗಂಟೆ ಮಾಡಬೇಕು ಅಂದರೆ ಅದಕ್ಕೆ ಬೇಕಾದಷ್ಟು ವರ್ಕೌಟ್ಗಳು, ಯೋಗ, ಆ ಧ್ಯಾನಗಳು ನಿಮ್ಮಲ್ಲಿ ಆಗಿರಬೇಕು. ಈಗ ತುಂಬ ಯೋಗಿಗಳು ಮೂರು ನಾಲ್ಕು ಗಂಟೆ ಮಲಗ್ತಾರೆ. ಶಿವಕುಮಾರ್ ಸ್ವಾಮಿಗಳು ಸಿದ್ಧಗಂಗಾ ಮಠ ನಾಲ್ಕು ಅವರ್ಸ್ ಮಾತ್ರ ನಿದ್ದೆ ಮಾಡ್ತಾಯಿದ್ರು. ಸದ್ಗುರು ಅವರು ಕೊಯಮತ್ತೂರು ಒಂದು ಮೂರು ನಾಲ್ಕು ಗಂಟೆ ನಿದ್ದೆ ಮಾಡ್ತಾರೆ. ಹಾಗಂತ ಅವರೇನು ಈಸಿಯಾಗಿ ಅದನ್ನು ಗಳಿಸಿಲ್ಲ. ಅದಕ್ಕೆ ಬೇಕಾದ ಮೆಡಿಟೇಷನ್, ಯೋಗ ಎಲ್ಲ ಮಾಡೋ ಮೂಲಕ ಆ ಸಿದ್ಧಿಯನ್ನು ಗಳಿಸಿದರು. ನಾವು ಅದು ಇಷ್ಟು ಈಸಿ ಅಲ್ಲ, ಅದಕ್ಕೆ ತುಂಬ ಪ್ರಯತ್ನ ಬೇಕು. ಅಟ್ಲೀಸ್ಟ್ ಒಂದು seven hours, seven six and half hours ಮಲಗಲೇಬೇಕು ನೀವು. ಏಳು ಗಂಟೆಗಿಂತ ಎಂಟು ಗಂಟೆ ಓಕೆ, ಒಂಬತ್ತು ಹತ್ತು ಗಂಟೆ. ತುಂಬ ಹುಡುಗರು ನೋಡಿರ್ತೀನಿ ನಾನು, ರಾತ್ರಿ ಹತ್ತು ಗಂಟೆಗೆ ಮಲಗಿರ್ತಾರೆ, ಇವತ್ತು ಹತ್ತು ಗಂಟೆ ಬೆಳಗ್ಗೆ ಏಳ್ತಾರೆ. ಟ್ವೆಲ್ ಅವರ್ಸ್, ಹನ್ನೆರಡು ಗಂಟೆ ಮಲಗಿದರೆ ಅದು ದೇಹಕ್ಕೆ ಎಷ್ಟು ದರಿದ್ರ ಅಂತಂದರೆ ತುಂಬ ಆ ದಿನ ಫುಲ್ ಹ್ಯಾಂಗ್ ಓವರಲ್ಲಿ ಇರ್ತೀರ. ಡ್ರಿಂಕ್ಸ್ ಮಾಡಿದವ್ರಿಗೆ ಹ್ಯಾಂಗ್ ಓವರ್ ಆಗುತ್ತೆ ಅಂತಾರಲ್ಲ, ಅದಕ್ಕಿಂತ ದೊಡ್ಡ ಹ್ಯಾಂಗ್ ಓವರ್ ನಿಮಗಾಗಿರುತ್ತೆ. ಓವರ್ ಸ್ಲೀಪ್ಡ್ ಪರ್ಸನ್. ಹೆಚ್ಚು ಸ್ಲೀಪ್ ಮಾಡೋದು ದೇಹಕ್ಕೆ ಒಳ್ಳೇದೇ ಅಲ್ಲ, ತುಂಬ ಕೆಟ್ಟದದು. ಹೆಚ್ಚು ಏನು ಒಂದು ಕ್ವಾರ್ಟರ್ ಕುಡ್ಕೊಂಬಂದವನಿಗಿಂತನೂ ಕೆಟ್ಟ ಇದು ಅಸ್ತ್ರ ಯಾವುದು ಅಂದರೆ ಎಂಟು ಗಂಟೆಗಿಂತ ಮೋರ್ ದ್ಯಾನ್ ಸ್ಲೀಪ್ ಮಾಡೋದು. ಅಷ್ಟು ಹ್ಯಾಂಗ್ ಓವರಿಗೆ ತಂದಿಡುತ್ತೆ ನಿಮಗೆ, ಜಲ ಆಲಸ್ಯಕ್ಕೆ ತಂದಿಡುತ್ತೆ. ಹಾಗಾಗಿ ಹೆಚ್ಚು ನಿದ್ದೆ ಮಾಡಬಾರ್ದು. ರೈಟಾಗಿ ಫುಡ್ ತಿನ್ನಿ. ಏನು ಫುಡ್ ತಿನ್ನಬೇಕು, ಏನು ಫುಡ್ ತಿನ್ನಬಾರ್ದು, ಎಷ್ಟು ಮಲಗಬೇಕು, ಎಷ್ಟು ಮಲಗಬಾರ್ದು, ಈ ಎಲ್ಲ ಡಿಸಿಪ್ಲಿನ್ಗಳು ಕಲ್ತ್ಕೋತಾ ಹೋದರೆ ಆಟೋಮೆಟಿಕ್ಲಿ ಸಬ್ಕಾನ್ಷಿಯಸ್ ಮೈಂಡ್ ನೀವು ಹೇಳ್ದಂಗೆ ಕೇಳ್ತಾ ಬರುತ್ತೆ. ಶಿಸ್ತು ಕಲಿಸಿ. ನೀವು ಶಿಸ್ತು ಕಲಿಸಿದಾಗ ನಿಮ್ಮ ಮೈಂಡ್ ನೀವು ಹೇಳ್ದಂಗೆ ಕೇಳಲೇಬೇಕಲ್ಲ. ಮೈಂಡ್ ಹೇಳ್ದಂಗೆ ನೀವು ಕೇಳೋಕ್ಕೆ ಸ್ಟಾರ್ಟ್ ಆದಾಗಲೇ ಆ ಶಿಸ್ತು ಸ್ಟಾರ್ಟ್ ಆಗೋದು. ಡಿಸಿಪ್ಲಿನ್, ಆ್ಯಟಿಟ್ಯೂಡ್ ತುಂಬ್ತಾ ಬನ್ನಿ.